ಬರ್ರಿ, ಬೆಳಗ್ಗೆ ಬೆಳಗ್ಗೆನೆ ಊಟ ಮಾಡೋಣಂತ. ಚಪಾತಿ ಎಣ್ಗಾಯಿ ಪಲ್ಯ ಹೇಗಾಗಿದೆ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಏನೇನು ಹಾಕ್ತೀನಿ ಅಂತ ನೋಡ್ತಾ ಇರಿ ಫ್ರೆಂಡ್ಸ್. ಮೊದಲಿಗೆ ಬದನೆಕಾಯಿ ತೊಗೊಂಡಿದ್ದೀನಿ ಒಂದು ಏಳೆಂಟು. ಆಮೇಲೆ ಟಮಟೆ ತೊಗೊಂಡಿದ್ದೀನಿ. ಇದಕ್ಕೆ ಹುಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ. ಉಳ್ಳಾಗಡ್ಡಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಕ್ಕೆ ಫ್ರೈ ಮಾಡ್ತೀನಿ. ಆಮೇಲೆ ಒಂದೊಂದಾಗಿ ತೋರಿಸ್ ನಿಮಗೆ. ನಾನು ಮೊದಲಿಗೆ ಒಂದು ಬಾಣಲಿಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಫ್ರೈ ಮಾಡ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಬೆಚ್ಚಗಾಗಿದೆ. ಇವಾಗ ಉಳ್ಳಾಗಡ್ಡಿಯನ್ನು ಹಾಕೋತಾ ಇದ್ದೀನಿ ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಒಂದೊಂದಾಗಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ಮರೂನ್ ಕಲರ್ ಆಯಿತು. ತೆಗೆದು ಹಾಕೋತೀನಿ ನೋಡಿ. ಈಗ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಸಹ ಅಷ್ಟೇ ಸ್ವಲ್ಪ ಮರೂನ್ ಕಲರ್ ಬರೋ ಹುರ್ಕೋಬೇಕು. ಈ ಥರ ಹುರ್ಕೋತಾ ಇದ್ದೀನಿ ನೋಡಿ. ಮೆರೂನ್ ಕಲರ್ ಆಯ್ತು, ಇದು ಸಹ ತೆಗಿತಾ ಇದ್ದೀನಿ ಇವಾಗ. ಹ್ಞೂ ಕರಿಬೇವು ಕೊತ್ತಂಬರಿ ಇದ್ರಾಗೆ ಹಾಕೊಂಡು ಹುರ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹುರ್ಕೋತೀನಿ. ಸ್ವಲ್ಪ ಜೀರಿಗೆ ಸಹ ಹಾಕ್ಕೊಂಡಿದ್ದೀನಿ, ಅದು ಕೂಡ ಫ್ರೈ ಮಾಡ್ತೀನಿ ನೋಡಿ.
ಇದು ಹುರ್ಕೊಂಬದಾಯಿತು. ಸ್ವಲ್ಪ ತಣ್ಣಗಾಗೋವರೆಗೂ ಇಡ್ತೀನಿ ಸ್ವಲ್ಪ ನಾನು. ತಣ್ಣಗಾದ ಬಳಿಕ ಮಿಕ್ಸಿ ಹಾಕ್ಕೊಂಡು ಬರ್ತೀನಿ ನೋಡಿ. ಅಲ್ಲಿವರೆಗೂ ಬದ್ನಿಕಾಯಿ ಕಟ್ ಮಾಡ್ಕೊತೀನಿ ಒಂದೊಂದಾಗಿ. ಹೋದೆ ನೋಡಿ, ಈ ಥರ ಒಂದರದಲ್ಲಿ ನಾಲ್ಕು ಭಾಗ ಮಾಡಿದ್ದೀನಿ ಎಲ್ಲನೂ. ಈ ಥರ ಮಾಡಿದ್ದೆ ನೋಡಿ. ಹಾಗೆ ಕೂಡ ಟೊಮೆಟೊನೂ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸಿಗೆ ಹಾಕುತ್ತಾ ಇದ್ದೀವಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತಾ ಇದ್ದೀನಿ ನೋಡಿ. ಅರಿಶಿಣ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಹಾಗೆ ಕೂಡ ಸ್ವಲ್ಪ ಹುಣಸಿನ್ಕಾಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕೊಂಡಿದ್ದೀನಿ ನೋಡಿ. ಸಾಸಿವೆ, ಜೀರಿಗೆ, ಟಮಾಟೆ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಬೆನ್ಬೇಕು ಟಮಾಟೆ.
ರೀ.
ಟಮಾಟೆ ಸಾಫ್ಟ್ ಆಯ್ತು ನೋಡಿ ಇವಾಗ.
ಹ್ಞೂ ರೀ.
ಈ ಥರ ಕೈ ಆಡಿಸ್ತಾ ಇರಬೇಕು ಹಾಗೆ.
ಮತ್ತು ಅವರೆಲ್ಲ.
ಮತ್ತು ಆಮೇಲೆ ಇದು ಸ್ವಲ್ಪ ಐದು ನಿಮಿಷ ಬೆನ್ಬೇಕು, ಬೈಬೇಕು ನೋಡಿ. ಇದು ಬದ್ನೆಕಾಯಿ ಜರ ಸ್ವಲ್ಪ ಬೆನ್ ಬೈಲಿ. ಬೈದಾದ್ಮೇಲೆ ಈ ಥರ ಸ್ವಲ್ಪ ಮರೂನ್ ಕಲರ್ ಬರ್ತದೆ ನೋಡ್ರಿ. ಹಾಗೆ ಕೈ ಆಡಿಸ್ಕೊತಾ ಇರಬೇಕು ಸ್ವಲ್ಪ ಸ್ವಲ್ಪ. ಕೈ ಆಡಿಸ್ಕೊಂಡು ಸ್ವಲ್ಪ ಮುಚ್ಚಿ ಒಂದು ಎರಡು ನಿಮಿಷ ಇಲ್ಲಾಂದ್ರೆ ಐದು ನಿಮಿಷ ಬಿಡ್ತೀನಿ. ಅದಕ್ಕೆ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ ನೋಡಿ. ಈ ಥರ ಮಸಾಲೆಯನ್ನು ಹಾಕುತ್ತಾ ಇದ್ದೀನಿ ಮೇಲ್ಗಡೆ.
ಈ ಥರ ಕೈ ಆಡಿಸ್ಕೊತಾ ಇರಬೇಕು ನೋಡಿ. ಮಸಾಲೆ ಏನು ಹಾಕಿದ್ದೀನಿ ನೋಡಿ. ನಮ್ಮ ಉತ್ತರ ಕರ್ನಾಟಕ ಎಣಗಾಯಿ ಪಲ್ಯ ಸೂಪರ್. ನೀವು ಹೇಗೆ ಮಾಡ್ತೀರಂತ ಕಮೆಂಟಲ್ಲೇ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಬರುವ ಒಳ್ಳೆ ಒಳ್ಳೆ ವಿಡಿಯೋಗಳ ನೋಟಿಫಿಕೇಷನನ್ನು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿರಿ ನಮಗೆ ಎಣಗಾಯಿ ಪಲ್ಯ ಹೇಗಾಯಿತು ಅಂತ. ಸ್ವಲ್ಪ ಮಿಕ್ಸಿಯಲ್ಲಿ ನೀರು ಹಾಕ್ಕೊಂಡಿದ್ದಿತ್ತು, ಅದಕ್ಕಿರೊಳಗೆ ಸ್ವಲ್ಪ ಹಾಕ್ಕೊಂಡೆ ನೋಡಿ ನೀರನ್ನು. ಕಂಪ್ಲೀಟಾಗಿ ಆಯಿತು ನೋಡಿ. ಎಣ್ಣೆ ಹೇಗೆ ಬಿಟ್ಟಿದೆ ನೋಡಿ, ಈ ಥರ ಬಿಟ್ಟಿದೆ ನೋಡಿರಿ ಎಣ್ಣೆ. ಎಣಗಾಯಿ ಪಲ್ಯ, ಚಪಾತಿ, ಭೋಜನಂ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಬರ್ರಿ ಬೆಳಗ್ಗೆ ಬೆಳಗ್ಗೆನೆ ಊಟ ಮಾಡೋಣಂತ. ಚಪಾತಿ ಎಣಗಾಯಿ ಪಲ್ಯ ಹೇಗಾಗಿದೆ ಅಂತ ಹೇಳಿ.